ಗೋಕಾಕ್ ಚಳುವಳಿ ಹಿನ್ನೋಟ ಮತ್ತು ಮುನ್ನೋಟ ಕಾರ್ಯಕ್ರಮಯಶಸ್ವಿಗೊಳಿಸಿ ಮಸ್ಕಿ ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ್ ಕರೆ. ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ರಾಯಚೂರಿನ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಜಿಲ್ಲಾಡಳಿತದಿಂದ ಆಯೋಜಿಸಲಾಗಿರುವ ಗೋಕಾಕ್ ಚಳುವಳಿ ಹಿನ್ನೋಟ ಮುನ್ನೋಟ ಕಾರ್ಯಕ್ರಮಕ್ಕೆ ಮಸ್ಕಿ ಭಾಗದ ಜನ ಹೆಚ್ಚು ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಮಸ್ಕಿಯ ತಹಶೀಲ್ದಾರ್ ಡಾಕ್ಟರ್ ಮಲ್ಲಪ್ಪ ಯರಗೋಳ್ ಮನವಿ ಮಾಡಿಕೊಂಡಿದ್ದಾರೆ.
ಎಲ್ರಿಗೂ ನಮಸ್ಕಾರ. ಆ, ಮಸ್ಕಿ ತಾಲೂಕಿನ ಎಲ್ಲ ಸಾರ್ವಜನಿಕರಿಗೆ, ಹಿರಿಯರಿಗೆ ಮತ್ತು ಪ್ರಜೆಗಳಿಗೆ ಈ ಮೂಲಕ ತಾಲೂಕು ಆಡಳಿತದ ವತಿಯಿಂದ ಆ, ಒಂದು ಆಹ್ವಾನ ನೀಡೋದೇನಂತ ಹೇಳಿದ್ರೆ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ಜಿಲ್ಲಾಡಳಿತ ರಾಯಚೂರು ಜಿಲ್ಲೆ ವತಿಯಿಂದ ಆ, ಇವತ್ತೇನು ಕರ್ನಾಟಕ ಸಂಭ್ರಮ ಎರಡ್ ಸಾವಿರ ಐವತ್ತು ವರ್ಷ ಹೆಸರಾಯ್ತು ಕರ್ನಾಟಕ, ಉಸಿರಾಗ್ಲಿ ಕನ್ನಡ ಅನ್ನುವಂಥ ಒಂದು ಘೋಷವಾಕ್ಯದೊಂದಿಗೆ ಒಂದು ಕರ್ನಾಟಕದ ಒಂದು ಕನ್ನಡ ಚ- ಚಳುವಳಿಯ ಏನು ಸಂಭ್ರಮಾಚರಣೆ ನಾವು ಮಾಡ್ತಾ ಇದ್ದೀವಿ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಾವು ರಾಯಚೂರು ಜಿಲ್ಲೆಯ ಒಂದು ಕೃಷಿ ವಿಶ್ವವಿದ್ಯಾಲಯ ಆವರಣದಲ್ಲಿ ಆ, ನಮ್ಮ ನಾಡು ಕಂಡಂತ ಒಂದು ದೊಡ್ಡ ಚಳವಳಿ, ಕನ್ನಡ ನಾಡು ಕಂಡಂತ ಒಂದು ದೊಡ್ಡ ಚಳವಳಿ, ಅದು ತಾಯ್ನಾಡಿನ ಮಹತ್ವ ಕುರಿತಂತೆ ಆ, ನಾಡಿನ ಜನರಲ್ಲಿ ಗಟ್ಟಿ ಎಚ್ಚರವನ್ನು ಮೂಡಿಸುವಂತ ಮೂಲಕ ಏನು ಶಿಕ್ಷಣ ವ್ಯವಸ್ಥೆಯಲ್ಲಿ ಕನ್ನಡಕ್ಕೆ ಶಾಶ್ವತ ಸ್ಥಾನಮಾನವನ್ನ ಕಲ್ಪಿಸಲಿಕ್ಕೆ ಒಂದು ಪೂರಕವಾದಂಥ ಒಂದು ಚಳವಳಿ ಅದು ಗೋಕಾಕ್ ಚಳವಳಿ. ಆ ಒಂದು ಗೋಕಾಕ್ ಚಳವಳಿ ನಾಡಿನ ಇತಿಹಾಸದ ಮಹತ್ವವನ್ನು ಒಂದು ಕಲ್ಪಿಸ ಹರಿ- ಅರಿಕೆ ಮಾಡಿಕೊಟ್ಟಂಥ ಒಂದು ಚಳವಳಿಯಾಗಿದೆ. ಜೊತೆಗೆ ಕರ್ನಾಟಕದ ಅಸ್ಮಿತೆಯನ್ನು ಹಿಂದೆಂದೂ ಇಲ್ಲದ ಮಾದರಿಯಲ್ಲಿ ಸ್ವೀಕರಿಸಿದ ಈ ಚಳವಳಿಯಾಗಿದೆ. ಭಾಷಾಪರವಾದಂಥ ಹೋರಾಟಗಳಿಗೆ ಒಂದು ಮಾದರಿಯಾದಂಥ ಈ ಒಂದು ಗೋಕಾಕ್ ಚಳವಳಿಯಾಗಿದೆ. ಇಂಥ ಒಂದು ಶ್ರೇಷ್ಠವಾದಂಥ ಇತಿಹಾಸವನ್ನೇ ಆ, ನಾವು ನೆನೆಯಲೆ ನೆನೆಯದೆ ಭವಿಷ್ಯವನ್ನು ಕಟ್ಟಲಾಗದು. ಹಾಗಾಗಿ ಅಂಥ ಒಂದು ಇತಿಹಾಸವನ್ನು ಹೊಂದಿರುವಂತಹ ಏನು ಗೋಕಾಕ್ ಚಳವಳಿಯ ಆ, ಒಂದು ಇನ್ನೋಟ ಮುನ್ನೋಟ ಅನ್ನುವಂಥ ಒಂದು ಆ, ಸಶಕ್ತ, ಸಮೃದ್ಧ ಮತ್ತು ಕರ್ನಾಟಕ ನಿರ್ಮಾಣಕ್ಕೆ ಒಂದು ದಿಕ್ಸೂಚಿಯ ನಡೆಯಾಗಿ ಕರ್ನಾಟಕ ಸರ್ಕಾರ ಇವತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಮತ್ತು ಜಿಲ್ಲಾಡಳಿತ ರಾಯಚೂರು ವತಿಯಿಂದ ಆ, ಒಂದು ಜಿಲ್ಲ ರಾಯಚೂರು ಜಿಲ್ಲೆಯ ಕೃಷಿ ವಿಜ್ಞಾನಗಳ ವಿಶ್ವವಿದ್ಯಾಲಯ ರಾಯಚೂರು ಒಂದು ಆವರಣದಲ್ಲಿ ಏನು ದಿನಾಂಕ ಐದನೇ ತಾರೀಕು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಶನಿವಾರದಂದು ಬೆಳಗ್ಗೆ ಹತ್ತು ಗಂಟೆಗೆ ನಾವು ಜಿಲ್ಲಾಡಳಿತದ ವತಿಯಿಂದ ಗೋಕಾಕ್ ಚಳವಳಿಯ ಹಿನ್ನೋಟ ಮತ್ತು ಮುನ್ನೋಟ ಅಂತಕ್ಕಂಥ ಒಂದು ದೊಡ್ಡ ಬೃಹತ್ ಕಾರ್ಯಕ್ರಮವನ್ನ ಏರ್ಪಡಿಸಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ನಮ್ಮ ನಾಡಿನ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ಶ್ರೀಯುತ ಸಿದ್ದರಾಮಯ್ಯ ಸಾಹೇಬರು ಈ ಒಂದು ಕಾರ್ಯಕ್ರಮವನ್ನು ಉದ್ಘಾಟಿಸಲಿದ್ದಾರೆ. ಅವ್ರ ಜೊತೆಗೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಂತ ಡಿ ಕೆ ಶಿವಕುಮಾರ್ ಸರ್ ಅವರು ಸಾಕ್ಷಿಯಾಗಲಿದ್ದಾರೆ. ನಮ್ಮ ಹಿಂದುಳಿದ ವರ್ಗಗಳ ಕಲ್ಯಾಣ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರು ಕರ್ನಾಟಕ ಸರ್ಕಾರ ಆದಂಥ ಶ್ರೀ ಶಿವರಾಜ ಎಸ್ ತಂಗಡಿಯವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರುಗಳು ಕೂಡ ಡಾಕ್ಟರ್ ಶರಣಪ್ರಕಾಶ್ ರುದ್ರಪ್ಪ ಪಾಟೀಲ್ ಸಾಹೇಬರು ಹಾಗೂ ಶ್ರೀ ಎನ್ ಎಸ್ ಬೋಸರಾಜ್ ಸರ್ ಅವರು ಹಾಗೂ ಡಾಕ್ಟರ್ ಪುರುಷೋತ್ತಮ್ ಬಿಳಿಮಲೆ ಮಾನ್ಯ ಅಧ್ಯಕ್ಷರು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಕರ್ನಾಟಕ ಸರ್ಕಾರ ಇವರೆಲ್ಲರೂ ಕೂಡ ಈ ಒಂದು ದೊಡ್ಡ ಇತಿಹಾಸ ಸ್ಮರಣೀಯವಾದಂಥ ಏನು ಐದನೇ ತಾರೀಕು ಗೋಕಾಕ್ ಚಳವಳಿಯ ಹಿನ್ನೋಟ ಮುನ್ನೋಟ ಒಂದು ಕಾರ್ಯಕ್ರಮದಲ್ಲಿ ಅವರು ಭಾಗಿಯಾಗಲಿದ್ದಾರೆ. ಹಾಗಾಗಿ ನಮ್ಮ ಮಸ್ಕಿ ತಾಲೂಕಿನ ಎಲ್ಲ ಸಾರ್ವಜನಿಕರು, ಕನ್ನಡ ಪರ ಸಂಘಟನೆಯವರು, ಸಾಹಿತ್ಯ ಪರಿಷತ್ನವರು, ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು, ಯುವಕರು, ಯುವಜನರು, ಅವರಿವರನ್ನದೇ ಎಲ್ಲರೂ ಕೂಡ ಈ ಒಂದು ಚಳವ ಏನು ಚ ನಡೀತಕ್ಕಂಥ ಹಿನ್ನೋಟ ಮುನ್ನೋಟ ಒಂದು ಕಾರ್ಯಕ್ರಮ ಬೆಳಿಗ್ಗೆ ಹತ್ತು ಗಂಟೆಗೆ ಸ್ಟಾರ್ಟ್ ಆಗಿ ರಾತ್ರಿ ಎಂಟು ಗಂಟೆವರೆಗೆ ಒಂದು ಕೃಷಿ ವಿಶ್ವವಿದ್ಯಾಲಯ ರಾಯಚೂರು ನಗರದ ಆವರಣದಲ್ಲಿ ಕಾರ್ಯಕ್ರಮ ಸಮೃದ್ಧವಾಗಿ ನಾವು ಜಿಲ್ಲಾಡಳಿತದಿಂದ ಆಯೋಜಿಸ್ತಾ ಇದ್ದೇವೆ. ಇದೊಂದು ವಿಭಾಗ ಮಟ್ಟದ ಕಾರ್ಯಕ್ರಮವಾಗಿದ್ದು ಈ ಒಂದು ಚಳವಳಿಯ ಹಿನ್ನೆಲೆಯನ್ನು ಕುರಿತು ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ, ಕವಿಗೋಷ್ಠಿಗಳು ನಡೀತಾ ಇದೆ. ಕನ್ನಡದ ಅಸ್ಮಿತೆಯನ್ನ ಉಳಿಸ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ನಾವು ಆಯೋಜನೆ ವೈವಿಧ್ಯಮಯವಾದಂಥ ಕಾರ್ಯಕ್ರಮ ನೆರವೇರಲ ನೆರವೇರಲ್ಪಡ್ತಾ ಇದೆ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಮಸ್ಕಿ ತಾಲೂಕಿನ ಎಲ್ಲ ಸಾರ್ವಜನಿಕರು ಆಗಮಿಸಿ ಈ ಕಾರ್ಯಕ್ರಮದ ಸದುಪಯೋಗ ಪಡ್ಕೋಬೇಕು, ಈ ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದು ಕೊಡ್ಬೇಕಂತೇಳಿ ಎಲ್ಲ ಸಾರ್ವಜನಿಕರಲ್ಲಿ ನಾನು ಈ ಮೂಲಕ ತಾಲೂಕು ಆಡಳಿತದ ವತಿಯಿಂದ ಆಹ್ವಾನವನ್ನ ನೀಡ್ತಾ ಇದ್ದೇವೆ. ಧನ್ಯವಾದಗಳು.
Subscribe now and press the bell icon. Never miss an update.